ಚೆಕ್ ತಗೊಂಡೋಗಿರ್ತೀರಿ ಇಂತ ಒಂದ್ ಮಳೆ ಬರ್ತಿರುತ್ತೆ ರೈನ್ ಕೋಟ್ ಇಂದ ತೆಗಿಯುವಾಗ ಒಂದು ಸ್ವಲ್ಪ ಸ್ಮರ್ಜಾಗಿ ಬಿಡುತ್ತೆ ಒಂದ್ ಲಕ್ಷ ಅಂತ ಬರ್ದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರಿ ನೀನ್ ಬೆಲೆ ಅದಕ್ಕೆ ಒಂದಿದ್ರೆ ಅದ್ರ ಮುಂದೆ ಎಷ್ಟೊನೇ ಬೇಕಾದ್ರೆ ಹಾಕೋಬಹುದು ಒಂದೇ ಹೋಗ್ಬಿಟ್ರೆ ಐ ಎಮ್ ಸಿಲ್ ಅಡ್ವರ್ಟೈಸ್ಮೆಂಟ್ ಟಿಕ್ ಟಿಕ್ ಅಂತ ನೀಡ್ಬಿಡೋದು ನನ್ಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು ಬಿಸ್ನೆಸ್ ಹೌಸಸ್ ಅಲ್ಲಿ ಅದೆಲ್ಲ ಕಾಮನ್ ನಾವೆಷ್ಟು ಡೆಪಾಸಿಟ್ ಮಾಡಿದ್ವಾ ಇವತ್ತು ಈ ಫರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತು ಅವೆಲ್ಲ ಬಂದ ಮೇಲೆ ಏನಾಯ್ತು ಓಕೆ ನನ್ನ ಹತ್ರ ಅಬೌಟ್ ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಇವತ್ತು ಬೈ ಅಬೌಟ್ ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಓ ಕ್ಲಾಕ್ ನನ್ನ ಅಕೌಂಟ್ ಅಲ್ಲಿ ಇರುತ್ತೆ ನಾವು ಅವ್ರಿಗೆ ಫರ್ಮ್ಗೆ ಎಷ್ಟು ಕೊಟ್ಟಿದ್ದೀವ ಚೆಕ್ ಎಂಟು ಲಕ್ಷ ಓಕೆ ಲೆವೆನ್ ಅಂಡ್ ಹಾಫ್ ಲ್ಯಾಕ್ಸ್ ಇರುತ್ತೆ ಎಂಟು ಲಕ್ಷ ಆನರ್ ಆಗುತ್ತೆ ಫೈನ್ ಇದ್ರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡಿಬಿಟ್ಟಿರ್ತೀನಿ ಚೆಕ್ ಅದ್ರಲ್ಲಿ ನನ್ಗೆ ಬರ್ಬೇಕಾದಲ್ಲಿ ಎರಡೋ ಮೂರೋ ಬರೋಲ್ಲ ಏಳು ಲಕ್ಷ ಇರುತ್ತೆ ಎಂಟು ಲಕ್ಷ ಚೆಕ್ ಡಿಸೈನರ್ ಆಗ್ಬಿಡುತ್ತೆ ವಾಂಟ್ ಆಫ್ ಫಂಡ್ಸ್ ಅಂತ ಒಂದ್ ರೂಪಾಯಿ ಕಮ್ಮಿ ಇದ್ರೂ ಅವ್ರು ಮಾಡಲ್ಲ ಬ್ಯಾಂಕ್ನವರು ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ ಸರ್ ಈ ತರ ಅವನ್ ಬಂದಿದೆ ಏನ್ ಮಾಡೋದು ಹಾಕದ ವಾಪಸ್ಸು ಅಂತ ಕೇಳ್ತಾರೆ ಆಗ ಅವನ್ ಹೇಳ್ತಾನೆ ಏನ್ ನೋಡಿ ಓಡಿ ಗಿಡಿ ಮಾಡ್ಬಿಟ್ಟು ಹಾಕ್ಬಿಡಿ ನಂದನ್ ಚೆಕ್ ಇದೆಯಲ್ಲ ಕ್ಲಿಯರೆನ್ಸ್ ಅಲ್ಲಿ ಅಂತ ಇವನ್ ಅದರ್ವೈಸ್ ಮಾಡ್ತಾರ ಸಣ್ಣ ಪುಟ್ಟದೆಲ್ಲ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯೋಣ ಅಂತ ದಟ್ ಇಸ್ ದಿ ರೂಲ್ ಆಕ್ಚುಲಿ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯ್ಬೇಕವ್ರು ದುಡ್ಡು ಏನಾರು ತಂದ್ ಕಟ್ತಾರ ಹಾಕ್ತಾರ ನೋಡ್ತಾರ ಅಂತ ಏನು ಇಲ್ಲ ಅವಾಗ ಡಿಸೈನರ್ ಆಗ್ಬಿಟ್ಟಿರುತ್ತೆ ಇಂಥ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನು ಬರಬಹುದು ಅಂತ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನು ಇದೊಂದು ಆ ಎಂಡೋರ್ಸ್ಮೆಂಟ್ ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥ ಅವಕಾಶಗಳು ಇರ್ತವೆ ಹೆಸರು ತಪ್ಪಾಗ್ಬಿಟ್ಟಿರೋದು ಇನಿಷಿಯಲ್ ತಪ್ಪಾಗ್ಬಿಟ್ಟಿರೋದು ಒಂದ್ ನಂಬರ್ ಬಿಟ್ಟು ಹೋಗಿರೋದು ಡೇಟ್ ತಪ್ಪಾಗಿ ಬರ್ಬಿಡುದು ನೀವು ನೋಡಿ ತರ್ಟಿ ಒನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೋರ್ ಬರೆದು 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 ಅಭ್ಯಾಸ ಆಗಿರುತ್ತೆ ಒನ್ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂದ್ ಬರ್ದ್ಬಿಡೋ ಅಭ್ಯಾಸ ಬಂದ್ಬಿಡುತ್ತೆ ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ ಸೊ ಒನ್ ಒನ್ ಟ್ವೆಂಟಿ ಫೈವ್ ಟೂ ಒನ್ ಟ್ವೆಂಟಿ ಫೈವ್ ಹಾಕುವಾಗ ದರ್ ಇಸ್ ಎ ಪಾಸಿಬಿಲಿಟಿ ದಟ್ ವಿ ರೈಟ್ ಇಟ್ ಆಸ್ ಟ್ವೆಂಟಿ ಫೋರ್ ಬಿಕಾಸ್ ಸ್ಟಿಲ್ ಇನ್ ದಟ್ ಆ ಮೈಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬರ್ದು ಬಿಟ್ಟಿರುತ್ತೆ ಇಂಥ ತಾಪತ್ರೆಗಳೆಲ್ಲ ಆಗ್ಬೋದು ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಕೊಟ್ಟ ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂತ ತಾಪತ್ರಯವ ಇದು ಅಂತ ನೋಡ್ಬೇಕು ನೋಡ್ಬಿಟ್ಟು ಶಾಸನ ಬರ್ದವ್ರು ಏನ್ ಮಾಡಿದ್ರು ಇಲ್ಲ ಇಂತ ಎಷ್ಟೋ ಸಂದರ್ಭಗಳು ಹಾಗಾಗಿ ಡೈರೆಕ್ಟ್ ಆಗಿ ಅವನ್ನ ಕ್ರಿಮಿನಲ್ ಕೋರ್ಟ್ ತನ್ನ ನಿಲ್ಸೋದು ತಪ್ಪಾಗುತ್ತೆ ಒಂದ್ ಹದಿನೈದು ದಿವಸ ಅವನ್ ಅವಕಾಶ ಕೊಡೋಣಪ್ಪ ಕೊಟ್ಟು ಅವನ್ ಅದರಲ್ಲದೊಗಡೆ ದುಡ್ಡು ಕೊಡದೆ ಹೋದ್ರೆ ತೊಂದರೆ ಆಗ್ಲಿ ಅಂತ ಮೊದಲೇನ್ ಏನ್ ಒಂದ್ ಸೆಟ್ ಆಫ್ ಡಿಸಿಷನ್ಸ್ ಬಂತು ಅಂದ್ರೆ ಇಫ್ ಐ ಹ್ಯಾವ್ ಫೈಲ್ಡ್ ದಿ ಕಂಪ್ಲೇಂಟ್ ಬಿಫೋರ್ ಎಕ್ಸ್ಪೈರಿ ಆಫ್ ಫಿಫ್ಟೀನ್ ಡೇಸ್ ಇಟ್ ವುಡ್ ಹಿನ್ ಡಿಸ್ಮಿಸ್ಡ್ ಸುಪ್ರೀಂ ಕೋರ್ಟ್ ಸೆಟ್ ನೋ ನೋ ಟ್ ದೈ ಯು ಸೆಂಡ್ ಇಮ್ ಬ್ಯಾಕ್ ಯು ಟೇಕ್ ದಿ ಕ್ನೈಸನ್ಸ್ ಫಿಫ್ಟೀನ್ ಡೇಸ್ ಪರ್ ಸೇಫೆಕ್ಟಿವ್ ಕಂಪ್ಲೇಂಟ್ ಹಾಕಿದ್ರು ಏನಂದ್ರು ಸುಪ್ರೀಂ ಕೋರ್ಟ್ನವರು ಬೇಡ ಬೇಡ ಅವೆಲ್ಲ ಏನು ಮಾಡಕ್ ಹೋಗ್ಬೇಡಿ ಯು ವೈಟ್ ಫಾರ್ ಫಿಫ್ಟೀನ್ ಡೇಸ್ ನೋಟಿಸ್ ಈಸ್ ಆನ್ ಎ ಪರ್ಟಿಕ್ಯುಲರ್ ಡೇ ಫೈನ್ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಮುಂಚೆ ನಾವು ಹಾಕಿಬಿಟ್ಟಿದೀವಿ ಕೇಸು ಅಂತಂದ್ರೆ ಫಾದರ್ಸ್ ನೇಮ್ ಇಸ್ ಡಿಫರೆಂಟ್ ಸನ್ ಆಫ್ ಬಾಬು ಪೂಜಾರಿ ಹಿ ಸನ್ ಆಫ್ ದಿ ಫ್ಯಾಕ್ಚುಲ್ ಆಸ್ಪೆಕ್ಸ್ ಆಯ್ತು ಬೇರೆ ಏನಾದ್ರು ಇದ್ರೆ ಹೇಳಿ ಏನು ಕೊಟ್ಟೆ ಯಾವ್ದನ್ನು ನೋಡಿಲ್ಲ ಇದು ಹೇಳ್ಬೇಕಷ್ಟೇ ಫ್ಯಾಕ್ಚುಲ್ ಆಸ್ಪೆಕ್ಟ್ ಬಿಟ್ ಲೀಗಲ್ ಆಸ್ಪೆಕ್ಟ್ ಏನಾರು ಇದ್ರೆ ಹೇಳ್ಬೇಕು ನಮ್ಗೆ ರಿವಿಷನ್ ಅಲ್ಲಿ ಇದೀನಿ ಅಪೀಲ್ ನಲ್ಲಿ ಅಲ್ಲ ನೀವು ಮೊನ್ನೆ ಅದಕ್ಕೆ ನಾನು ದಟ್ ಎ ಅಪೀಲ್ ನೋ ದಿಸ್ ಇಸ್ ರಿವಿಷನಲ್ ಕೋರ್ಟ್ ಅಲ್ಲಿ ರಿಪೀಟೆಡ್ಲಿ ಹೇಳೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ ಸುಪ್ರೀಂ ಕೋರ್ಟ್ನವ್ರು ಹೇಳಿಬಿಟ್ಟಿದ್ದಾರೆ ರಿವಿಷನಲ್ ಕೋರ್ಟ್ ಇನ್ ಸ್ಕೋಪ್ ಎಷ್ಟು ಅಂತ ಅದು ಒಂಚೂರು ಅವ್ರಿಗೆ ಕಡೆ ಅವರು ಸಿವಿಲ್ ಸೈಡ್ ನಲ್ಲಿ ಬರ್ತಾರೆ ಅವ್ರಿಗೆ ಕ್ರಿಮಿನಲ್ ಸೈಡ್ ನಲ್ಲಿ ನಾವು ಹೆಂಗ್ ಹೇಳೋದು ಅದು ಸ್ಕೋಪ್ ಆಫ್ ರಿವಿಷನ್ ಮೂರೇ ಪಾಯಿಂಟ್ ನೋಡಿ ಅಲ್ಲಿ ಹಳದಿ ಪೈಂಟ್ ಹಾಕಿದೀನಿ ಕೊಡಮ್ಮ ಮೂರೇ ಪಾಯಿಂಟ್ ಪೇಟೆಂಟ್ಲಿ ಫಾಲ್ಸ್ ಇರಬೇಕು ಎರರ್ ಆಫ್ ಜೂರಿಸ್ಟಿಕ್ಸ್ ಇರಬೇಕು ಸೆಂಟೆನ್ಸ್ ಇರಬೇಕು ಮೂರಕ್ಕೆ ಮಾತ್ರ ಅಲ್ಲಿ ಏನಾಗಬೇಕು ಅಷ್ಟೊಗ ಒಂದು ಉಟ್ಕೊಟ್ಬಿಟ್ರೆ ಇದನ್ನ ವಾಪಸ್ ಕಳಿಸ್ಬಿಡೋಣ ಅಂತ ಸೊ ದೀಸ್ ಆರ್ ಆಲ್ ದಿ ಕಂಟಿನ್ಯನ್ಸಿ ನೋಟಿಸ್ ವಾಸ್ ಇಶ್ಯೂಡ್ ಇನ್ ದಿಸ್ ರೆಗಾರ್ಡ್ ಇದಾಯ್ತು ನಿಮ್ ಕೇಸಲ್ಲಿ ಏನಾಗಿದೆ ನೋಟಿಸ್ ಸರ್ವಾಗ್ಲಿಲ್ಲ ನಾನೇನ್ ಮಾಡ್ಲಿ ಅಂತ ಅಂತ ಸಂದರ್ಭದಲ್ಲಿ ನಾನೇನ್ ಮಾಡ್ಲಿ ಅಂತ ವೆಲ್ ಇಂಡಿಯನ್ ಮಾಡ್ಲಿಂತೇಷನ್ ಸೇ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ನೋಡಿ ಅಲ್ಲಿ ಇದೆ ಡೈರೆಕ್ಷನ್ ನಂಬರ್ ತ್ರೀ ಆನ್ ದಿ ಡೇನ್ ದಿ ಕೋರ್ಟ್ ಇದೆಲ್ಲ ಆಗೋಯ್ತು ಸಮನ್ಸ್ ಬಂತಲ್ಲ ಆನ್ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ವಾಟ್ ಯು ನಾಟ್ ಫೈಲ್ ಅಪ್ಲಿಕೇಶನ್ ಅಂಡ್ ಸಿಂಪಲಿ ಎಕ್ಸಿಕ್ಯೂಟಿವ್ ಬಾಂಡ್ ನೀವು ಕರೆದಾಗ ಬರ್ತೀನಿ ಸರ್ ಅಂತ అదని హారో క్వశ్చన్ ఆఫ్ ఎని బిల్ అండ్ ఆల్ దీస్ థింగ్స్ సింపల్ ఎంటర్ ఎ బాండ్ దట్ ఐ విల్ కమ్ వెన్ ఎవర్ యు కాల్ ఐ విల్ కమ్ అదకేనా దుడ్డు కసుు ఒ బాండ్ బర్కొట్బడి ఇంత బాండ్ బర్కొట్బట్టు ఆన్ ది వెరీ సేమ్ డే యూ శుడ్ ఐ దర్ ఫైల్ అన్ అప్లికేషన్ అండర్ వన్ ఫార్టీ ఫైవ్ టు ఆర్ ఎంటర్ ది ప్లీ దట్ ఐఎమ్ నాట్ లైబల్ టు పే అండ్ ఇఫ్ యు సే దట్ యుర్ నాట్ లైబల్ టు పే బట్ యు డోంట్ ఫైల్ ఎనీ అప్లికేషన్ అండర్ వన్ ఫార్టీ ఫైవ్ టు ದಿ ಕೇಸ್ ಶೂಡ್ ಸ್ಟಾರ್ಟ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ನಾಟ್ ವಿತ್ ದಿ ಕಂಪ್ಲೇನೆಂಟ್ ಎವಿಡೆನ್ಸ್ ಕೆಲವರು ಮ್ಯಾಜಿಸ್ಟ್ರೇಟ್ ನನ್ನ ಹತ್ರ ಪಟ್ಟ ಮಾಡಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಇನ್ ಕೆಲವು ಕಡೆ ಲಾಯರ್ ಗಳೆಲ್ಲ ಅವರು ಜಗಳಕ್ಕೆ ಬಿದ್ದ್ಬಿಟ್ಟಿದ್ದಾರೆ ಏ ಏನ್ರಿ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ ಏನ್ ನಿಮ್ ಯಾರು ಮುನ್ಶಿಪ್ ಮಾಡಿದ್ರು ಅಂತ ಅವ್ರಿಗೆಲ್ಲ ಉತ್ತರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ದಿಸ್ ವಾಸ್ ಇನ್ ಟೂ ತೌಸಂಡ್ ತರ್ಟೀನ್ ರಿಪೋರ್ಟೆಡ್ ಇನ್ ಟೂ ತೌಸಂಡ್ ಫೋರ್ಟೀನ್ ಎನ್ ಟ್ವೆಂಟಿ ಫೋರ್ ಸೊ ದಿ ಕೇಸ್ ಶೂಡ್ ಕಮೆಂಟ್ಸ್ ಇನ್ ದಟ್ ಫ್ಯಾಷನ್ ಆಯ್ತಲ್ಲ ಯು ಶುಡ್ ಸೇ ವೈ ಯು ಆರ್ ನಾಟ್ ಲೈಬಲ್ ಲೈಕ್ ದಿ ಲೀವ್ ಟು ಡಿಫೆಂಡ್ ಇನ್ ಆರ್ಡರ್ ತರ್ಟಿ ಸೆವೆನ್ ಥ್ರೀ ಯು ಅಂಡರ್ಸ್ಟ್ಯಾಂಡ್ ದ ಸಮರಿ ಸೂಟ್ ಅಲ್ಲಿ ಹಾಕ್ತಿವಲ್ಲ ತರ್ಟಿ ಸೆವೆನ್ ರೂಲ್ ತ್ರೀ ನಲ್ಲಿ ಲೀವ್ ಟು ಡಿಫೆಂಡ್ ಸಿಮಿಲರ್ ವೇ ದೇ ಜಿನೈನ್ ಕೇಸ್ ಒನ್ ಇನ್ ಎ ಲ್ಯಾಕ್ ದೇರ್ ಯು ಹ್ಯಾವ್ ಡಿಫೆನ್ಸ್ ದುಡ್ಡೆಲ್ಲ ಕೊಟ್ಬಿಟ್ಟು ರೆಸಿಟಿ ಎಲ್ಲ ಇದ್ರು ಅವ್ನು ತಿರ್ಗಿ ಹಾಕ್ಬಿಟ್ಟಿರ್ಬೋದು ಅಂತ ಕೇಸಲ್ಲಿ ನಿಮ್ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಕಣ್ಮುಂದೆ ಮುಗ್ದೋಯ್ತು ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತ ನಮಗೆ ಇಲ್ಲದೆ ಹೋದ್ರೆ ಯು ಶುಡ್ ಫೈಲ್ ಅನ್ ಅಪ್ಲಿಕೇಶನ್ ಸೀಕಿಂಗ್ ಪರ್ಮಿಷನ್ ಟು ಕ್ರಾಸ್ ಎಕ್ಸಾಮಿನ್ ದಿ ಕಂಪ್ಲೇನೆಂಟ್ ಹು ಇಸ್ ಟು ಬಿ ಟ್ರೀಟೆಡ್ ಆಸ್ ಪಿ ಒನ್ ಬೇಸ್ಡ್ ಆನ್ ದಿ ಅಫಿಡವಿಟ್ ಓನ್ಲಿ ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡವಿಟ್ ಅದೇ ಎಕ್ಸಾಮಿನೇಷನ್ ಚೀಫು ನೋ ಮೋರ್ ಎಕ್ಸಾಮಿನೇಷನ್ ಇಸ್ ನೆಸರಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ ಹಂಗ ಮಾಡದ್ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ

ಸರ್ವಿಸ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ ಕೋರ್ಟ್ ಮುಂದೆ ಬಂದಿದ್ದೀರಲ್ಲ ಅವತ್ತು ದುಡ್ಡು ಕೊಡಿ ಇನ್ನೂ ಹದಿನೈದು ದಿವಸ ಆಯ್ತಲ್ಲ ತಿಂಗಳಾಯ್ತಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರು ಇಪ್ಪತ್ನಾಲ್ಕಾಯ್ತು ಹದಿನೈದು ದಿವಸ ಎಷ್ಟು ಹದಿನೈದು ದಿವಸಗಳಾಗೋಯ್ತು ವೈ ನೋ ಕ್ವಶನ್ ಆಫ್ ಎನಿ ಅದರ್ ಇಶ್ಯೂ ಎನಿಥಿಂಗ್ ಎಲ್ಸ್